Hi, welcome back to another video. ನಾನು ನಿಮ್ಮ ಪ್ರೀತಿಯ Varun Padumane. ಇವತ್ತು ಎಳ್ಳಮಾವಾಸ್ಯೆ ಅಲ್ವಾ, ಸೊ ಇವತ್ತು ಇಲ್ಲಿ ಹತ್ತಿರದಲ್ಲಿ Jomblu ತೀರ್ಥ ಅಂತ ಇದೆ. ಇವತ್ತು ನಾನು ಮತ್ತು ನನ್ನ ತಮ್ಮ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ ಅಲ್ಲಿ. ನೋಡುವ ಇವತ್ತು ಎಷ್ಟು ಜನ ಬರ್ತಾರೆ. ಲಾಸ್ಟ್ ಟೈಮು ಸಿಕ್ಕಾಪಟ್ಟೆ ಜನ ಬಂದಿದ್ದರು, ಈ ಸಲನೂ ಕೂಡ ಬರ್ಬೋದು. ನೋಡುವ ಯಾವ ಥರ ಹೋಗುತ್ತೆ ಅಂತ ನೋಡುವ. Let's go friends.
Friends, ನಾವು ಫೈನಲಿ ಬಂದ್ವಿ ಇಲ್ಲಿ. ಆಲ್ಮೋಸ್ಟ್ ಜನ ಬಂದು ಹೋಗಾಯಿತು, ಅದು ತುಂಬ ಜನ ಇದ್ದರು ನೋಡಿ. ಆ ಕಡೆ ಈ ಕಡೆ ಅಂಗಡಿ ಎಲ್ಲ ಇತ್ತು ನೋಡಿ. ನೋಡಿ ಎಷ್ಟೊಂದು ಜನ ಇದ್ದಾರೆ ನೋಡಿ ಇಲ್ಲಿ. ಎಲ್ಲ ಎಳ್ಳಮಾವಾಸೆ ಸ್ನಾನಕ್ಕೆ ಬಂದಿರೋದು. ಇಲ್ಲಿ ಮತ್ತೊಂದು ದೇವಸ್ಥಾನ ಇದೆ, ಬೊಬ್ಬರಿಯ ದೇವಸ್ಥಾನ ಅಂತ. ಅಲ್ಲಿ ಕೆಲವರು ಪೂಜೆ ಎಲ್ಲ ಮಾಡಿಸಿ ಸ್ನಾನ ಗೀನ ಮಾಡಿಕೊಂಡು ಊಟ ಮಾಡಿಕೊಂಡು ಮನೆ ಹೋಗ್ತಾರೆ. ನಾವಿವಾಗ ಹೊಳೆ ಕಡೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೊಂದು ಸಂಕ ನೋಡಿ, ಆ ಕಡೆ ಈ ಕಡೆ ಪಾಸ್ ಆಗಲಿಕ್ಕೆ ಒಂದು ಸಂಕ ಮಾಡಿದ್ದಾರೆ ಆಯಿತಾ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ಎಷ್ಟೊಂದು ಜನ ಇದೆ ನೋಡಿ ಹೊಳೆಯಲ್ಲಿ.
ಏ ನೀರು ಕಮ್ಮಿಯನಾ?
ಆದರೆ ಒಂದೇನು ಗೊತ್ತಾ, ಸ್ವಲ್ಪ ನೀರು ಕಡಿಮೆ ಇದೆ ಅನಿಸುತ್ತೆ. ಹೋದ ಸಲ ಸ್ವಲ್ಪ ಜಾಸ್ತಿ ಜಾಸ್ತಿ ಇದೆ ಅಂತ ಅನಿಸಿತ್ತು ನನಗೆ.
ನೀರಂತ ಇದ್ದಂಗಿಲ್ಲ. ಹೌದು, ನೀರೆಂತಕ್ಕಿಂತ ಕಮ್ಮಿ ಇದ್ದಂಗಿತ್ತು.
ಈ ಸ್ವಲ್ಪ ಈ ಸಲ ಸ್ವಲ್ಪ ಕಡಿಮೆ.
ತರ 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 ತರ
ಓಕೆ, ಆದರೂ ನಾವು ನಮ್ಮದು ಮಾಮೂಲಿ ಒಂದು ಪ್ಲೇಸ್ ಉಂಟು, ನಾವು ಅಲ್ಲಿ ಹೋಗ್ತಾ ಇದ್ದೀವಿ, ನಾನು ನನ್ನ ಬ್ರದರ್ಸ್ ಎಲ್ಲ ಸೇರಿ. ಆಲ್ರೆಡಿ ತುಂಬ ಬ್ರದರ್ಸ್ ಎಲ್ಲ ಬಂದು ನೋಡಿ ಸ್ನಾನ ಮಾಡ್ತವ್ರು ನೋಡಿ. ಇಲ್ಲೊಂದು ಇಲ್ಲೊಂದು ನೋಡಿ, ಅದು ಜರಿ ಥರ ಇದೆ.
ಕಂಬೇಲೆ
ಸಖತ್ ಸ್ಪೀಡಾಗಿರುತ್ತೆ ನೀರು, ಸ್ವಲ್ಪ ಜಾಗ್ರತೆ ವಹಿಸ್ಕೊಂಡು ಹೋಗ್ಬೇಕಲ್ಲಿ. ಹೋಗುವಾಗ ಬರುವಾಗೆಲ್ಲ ನಮ್ಮ ಫ್ರೆಂಡ್ಸು ಮತ್ತು ನಮ್ಮ ಬ್ರದರ್ಸ್ ಎಲ್ಲ ಸಿಕ್ಕಿದ್ರು. ಅವ್ರು ಆಲ್ರೆಡಿ ನಮ್ಗಿಂತ ಮುಂಚೆನೇ ಹೋಗಿ ಸ್ನಾನ ಮಾಡಿಕೊಂಡು ಮೇಲ್ಗಡೆ ಇದ್ದರು. ಕೆಲವರೆಲ್ಲ ಮಾತಾಡಿಸಿದ್ರು
ಹಾ ಮಂಜಣ್ಣ
ನೋಡಿ.
ಆಯ್ತಾ? ಸ್ನಾನ ಆಯ್ತು, ಸ್ನಾನ ಆಯ್ತಾ?
ಕಲ್ಲು ಹೆಂಗಿದೆ ನೋಡಿ, ಕಲ್ಲು ಕಲ್ಲು ಹೊಳೆಯಲ್ಲಿ ನೋಡಿ. ನಮ್ಮ ಬ್ರದರ್ಸ್ ಎಲ್ಲ ಇವಾಗ ಎಲ್ಲ ಸ್ನಾನ ಮಾಡ್ತಾವ್ರು ನೋಡಿ. ಇದು ನಮ್ಮ ಮಾಮೂಲಿ ಹೊಂಡ ಆಯ್ತಾ, ಇಲ್ಲಿ ನಾವು ಇಲ್ಲೇ ಸ್ನಾನ ಮಾಡೋದು. ಪ್ರತಿ ವರ್ಷ ಬಂದಲ್ಲಿ ನಾವು ಬಂದಲ್ಲಿ ಇಲ್ಲೇ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತೀವಿ.
ತುಂಬ ಆಳ ಇದೆ ಇಲ್ಲಿ ನೀರು. ನೋಡೋಕೆ ಮಾತ್ರ ನೀರು ಕಡಿಮೆ ಇದೆ ಅನ್ಸುತ್ತೆ, ಬಟ್ ಆಳ ಇದೆ ಇಲ್ಲಿ. ನೋಡಿ ಹೆಂಗೆ ಜಂಪ್ ಮಾಡ್ತಾರೆ ನೋಡಿ. ತುಂಬ ಖುಷಿ ಆಯಿತು. ವರ್ಷಕ್ಕೊಂದ್ಸಲ ಬರೋದಲ್ವಾ, ಇನ್ನೇನಿದ್ರು ಬರುವ ವರ್ಷ ಆಯಿತು, ಮತ್ತೆ ಸಿಗೋದಿಲ್ಲ ಅಲ್ವಾ, ಅಲ್ವಾ ಅಮಾವಾಸ್ಯೆ, ಮತ್ತೆ ಬರುವ ವರ್ಷ. ಸೊ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ, ಕೆಲಸ ಗಿಲ್ಸ ಎಲ್ಲ ಬಿಟ್ಕೊಂಡು. ನೋಡಿ ಒಂದಿನ ಖುಷಿ ಯಾವ ಥರ. ನೋಡಿ ಆ ಕಡೆ ಮೇಲ್ಗಡೆ ಎಲ್ಲ ತುಂಬ ಜನ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಇಲ್ಲ ಅಂತ ಹೇಳಿದ್ರು ಅರೌಂಡ್ ಐದು ಸಾವಿರಕ್ಕಿಂತ ಮೇಲೆ ಜನ ಬರ್ತಾರೆ. ನಾವು ಬರುವಾಗ ಹನ್ನೆರಡು ಗಂಟೆ ಆಯಿತು, ಇವಾಗಲೇ ಎಷ್ಟು ಜನ ಇದ್ದಾರೆ. ಕೆಲವರು ಮಾರ್ನಿಂಗ್ ಬೆಳಿಗ್ಗೆ ಬೇಗ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ. ಯಾಕಂದರೆ ಆ್ಯಕ್ಚುಲಿ ಅದು ಬೆಳಿಗ್ಗೆ ಬೇಗ ಬಂದು ಸ್ನಾನ ಮಾಡ್ಕೊಂಡು ಹೋಗ್ಬೇಕಂತೆ. ನೋಡಿ ಇದು ಆ್ಯಕ್ಚುಲಿ ಇಲ್ಲಿ ನೋಡಿ ಸಣ್ಣ ಜಲಪಾತ. ಅಲ್ಲಿ.